ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಒಂದು ಅದ್ಭುತವಾಗಿರೋ ಒಂದು ವಸ್ತುನಲ್ಲಿ ಮಾಡಿರೋದು. ಈ ವಸ್ತು ಏನು ಅಂತ ನಿಮಗೂ ಗೊತ್ತಿರುತ್ತೆ. ಇದು ಬಂದು ಒಂಥ ಅಂಥ ಅದ್ಭುತವಾದಂಥ ವಸ್ತು. ಇದರಲ್ಲಿ ಗಣೇಶ, ಪ ಆಂಜನೇಯ, ಪಂಚಮುಖಿ ಆಂಜನೇಯ ಇದರಲ್ಲಿ ಇದೆ. ಇದರಲ್ಲಿ ಆಂಜನೇಯ ನೋಡಿ, ಇದು ಗಣೇಶ ನೋಡಿ, ಇದು ಹೆಂಗೆ ಮಿಣುಗುತ್ತೆ. ಇದು ಬಂದು ಹವಳ, ಒರ್ಜಿನಲ್ಲು ಹವಳ. ಈ ಒರ್ಜಿನಲ್ ಹವಳ ಅಂದ್ರೇ ಇದು ಎಷ್ಟು ಯಾವ ರೀತಿ ಇರುತ್ತೆ ಅನ್ನೋದು ನೋಡ್ಕೊಳ್ಳಿ. ಇದರಲ್ಲಿ ನೀವು ಬ ತಗೊಂಡು ಬಂಗಾರ ಉಜ್ಜಿದ್ರೂ ಕೂಡ ಇದಕ್ಕೆ ಮೆತ್ಕೊಳ್ಳುತ್ತೆ. ಇದು ಆ ರೀತಿಯಾದ್ದು. ಇದು ಒಂದು ಹವಳ. ಇದು ಬಂದು ಪಂಚಮುಖಿ ಆಂಜನೇಯ. ಇದು ನೋಡಿ, ಪಂಚಮುಖಿ ಆಂಜನೇಯ. ಇದು ಆಂಜನೇಯ, ಇದು ಗಣೇಶ, ಆಂಜನೇಯ ಇಬ್ಬರೂ ಭಾಳ ಶ್ರೇಷ್ಠವಾಗಿರೋರು. ನೋಡಿ ಹೆಂಗೆ ಅಲ್ಲಾಡುತ್ತೆ. ಆಂಜ ಆಂಜನೇಯ, ಪಂಚಮುಖಿ ಆಂಜನೇಯ. ಇದು ಗಣೇಶ. ಇದು ಅದ್ಭುತವಾಗಿ ಮಾಡಿರೋಂಥದ್ದು. ಇದು ಬಂದು ಫುಲ್ ಪವರ್ ಆಗಿರೋಂಥದ್ದು. ಇದು ಬಂದು ಹವಳ, ಹವಳದಲ್ಲಿ ಮಾಡಿರೋದು. ಹವಳ ಅಂದ್ರೇ ಎಷ್ಟು ಶ್ರೇಷ್ಠ, ಕುಜನಿಗೆ ಶ್ರೇಷ್ಠವಾಗಿರೋದು. ಈಗ ನೋಡಿದ್ರೆ ಎಲ್ಲೂ ನೋಡಿದ್ರು ಮ ಮದುವೆ ಆಗ್ತಿಲ್ಲ. ಎಲ್ಲೂ ನೋಡಿದ್ರು ಮ ಗಂಡು ಮ ಗಂಡು ಮಕ್ಳಿಗೂ ಹೆಣ್ಣು ಮಕ್ಳಿಗೂ ಮದುವೆನೇ ಆಗ್ತಿಲ್ಲ. ಕುಜ ದೋಷದಿಂದನೇ ಮದುವೆಗಳು ಆಗ್ತಿಲ್ಲ. ಎಲ್ಲಿ ನೋಡಿದ್ರು ವಿಳಂಬ, ಮದುವೆ ಆಗಲಿಲ್ಲ, ಗಂಡಿಗೂ ಹೆಣ್ಣಿಗೂ ಮದುವೆ ಆಗ್ತಾಯಿಲ್ಲ, ಮದುವೆ ಆಗ್ತಿಲ್ಲ ಅಂತ ತುಂಬ ಜನ ನನಗೆ ಹೇಳ್ತಿದ್ದೀರ, ಫೋನ್ ಮಾಡ್ತಿದ್ದೀರ. ನೋಡಿ, ಕುಜ ದೋಷ ಇದ್ದರೆ ಈ ಥರ ಎಲ್ಲ ನಮಗೆ ನಡೀತೈತೆ. ಮತ್ತು ಆಕ್ಸಿಡೆಂಟ್ಗಳಾಗುತ್ತೆ, ಗಾಡಿಗಳು ಇದ್ದಕ್ಕಿದ್ದಂಗೆ ಹೋಗ್ತಾ ಇರ್ತೀವಿ ನಮ್ಮ ಪಾಡಿಗೆ ನಾವು, ದಿಢೀರ್ ಬಂದು ನಮ್ಮ ಗಾಡಿಗೆ ಗುದ್ದು ಬಿಡ್ತಾರೆ, ಈ ಥರ ಆಗುತ್ತೆ. ಮತ್ತು ಅವ ಯಾವಾಗೂ ಆಕ್ಸಿಡೆಂಟ್ ಆಗಿ ಆಕ್ಸಿಡೆಂಟ್ ಆಗಿ ಗಾಡಿನಲ್ಲಿ ಬಿದ್ದೋಗ್ಬಿಡೋದು, ಗಾಡಿಯಿಂದ ಏಟು ಮಾಡ್ಕೊಳ್ಳೋದು, ಇಂಥದ್ದೆಲ್ಲ ನಮ್ಗೆ ಆಗ್ತಿರುತ್ತೆ. ಇದೆಲ್ಲ ಕುಜ ದೋಷನೇ. ಅದರಿಂದ ನಾವು ಈ ಹವಳನ ಯಾವಾಗೂ ನಮ್ಮಲ್ಲಿ ಒಂದು ಡಾಲರ್ನ ಆಕಾರವಾಗಿ ಮಾಡಿಕೊಂಡು ನಾವು ಹಾಕೊಳ್ಳೋದ್ರಿಂದ ನಮಗೆ ಕುಜ ದೋಷದಿಂದ ಬರುವಂಥ ಈಗ ರಕ್ತ ಒತ್ತಡದಿಂದ ರಕ್ತ ಕಾಯಿಲೆಗಳು ಬರುತ್ತೆ. ಅದು ಕುಜ ದೋಷದಿಂದನೇ. ರಕ್ತ ಕಾಯಿಲೆಗಳು ಅಂದರೆ ತಲೆಯಲ್ಲಿ ಬ್ಲಡ್ ಕ್ಲಾಟ್ ಆಗಿದೆ ಅಂತಾರೆ, ಕಾಲಲ್ಲಿ ಬ್ಲಡ್ ಕ್ಲಾಟ್ ಆಗಿದೆ ಅಂತಾರೆ, ಎಲ್ಲಿ ನೋಡಿದ್ರು ಬರೀ ಬ್ಲಡ್ ಕ್ಲಾಟ್ ಆಗಿದೆ, ಆಪ್ರೇಷನ್ ಮಾಡಬೇಕು ಅಂತಾರೆ. ಅದೆಲ್ಲ ಕುಜ ದೋಷದಿಂದಲೇ ನಮಗೆ ಆಗುವಂಥದ್ದು ತೊಂದರೆಗಳು. ಅದರಿಂದ ನಾವು ಈ ರೀತಿಯಾದಂಥ ಒಂದು ಡಾಲರ್ನ ಮಾಡಿ ನಾವು ಕುಜದೋಷನ ಮಾಡೋ ಪರಿಹಾರ ಮಾಡೋ ಅಂಥದ್ದನ್ನೇ ಇದು ಗಣೇಶ, ಸೊ ಇದು ಆಂಜನೇಯನ ನಾವು ಧರಿಸ್ಕೊಳ್ಳೋದ್ರಿಂದ ನಮಗೆ ಯಾವ ಒಂದು ಕೆಟ್ಟ ಅನಾರೋಗ್ಯಗಳು ಬರೋದಕ್ಕೆ ಚಾನ್ಸ್ ಆಗಲ್ಲ. ಯಾಕೆ ಅಂದರೆ ಗ್ರಹಗಳನ್ನೆಲ್ಲ ಬಡ್ದು ಓಡಿಸೋವಂಥದ್ದಕ್ಕೆ ಈ ಗಣೇಶ, ಸುಬ್ಬ, ಆಂಜನೇಯ ಇವರಿದ್ದಾರೆ. ಗ್ರಹಗಳಿಗೆ ಸ್ವಲ್ಪ ನಮಗೆ ಕೆಟ್ಟಾಗ, ಆವಾಗ ಗ್ರಹಗಳು ಕೆಟ್ಟಾಗ ಈ ದುಷ್ಟಶಕ್ತಿಗಳು ಒಳಗೆ ಸೇರೋದು ಜಾಸ್ತಿ. ಯಾಕೆ ಅಂದರೆ ಗ್ರಹಗಳೇ ನಮ್ಮ ಮೇಲೆ ಅವರೇ ಕೆಟ್ಟ ದೃಷ್ಟಿ ಬಿಟ್ಟು ನಮಗೆ ನಾನಾ ವಿಧದಲ್ಲಿ ತೊಂದರೆ ಕೊಟ್ಟಾಗ ಆಗ ನಮಗೆ ಮಾಟ ಮಂತ್ರಗಳು, ದುಷ್ಟಶಕ್ತಿಗಳು ಒಳಗೆ ಆರಾಮಾಗಿ ಬಂದು ಸೇರ್ಕೊತವೆ. ಅದರಿಂದ ನಮಗೆ ಒಳಗೆ ನಮಗೆ ಟೈಮ್ ಕೆಟ್ಟಿದ್ರೂ ಕೂಡ ನಮ್ಮ ದೇಹದಲ್ಲಿರೋ ಒಂದು ರಕ್ಷಾ ಕವಚ ಇದೆ ಅಂದಾಗ ಯಾವುದೂ ಅದನ್ನು ದಾಟಿ ಬರೋದಿಲ್ಲ. ಇದನ್ನು ಇದನ್ನು ನೀವು ವಾಹನದಲ್ಲಿ ಮಾಡಿ ಇಡ್ಬೋದು ಮುಂದುಗಡೆ, ಇಲ್ಲ ಗಾಡಿನಲ್ಲಿ ಇಟ್ಕೋಬೋದು, ಇಲ್ಲ ನೀವು ಡಾಲರ್ ಮಾಡಿ ಹಾಕೋಬೋದು. ಅದು ಮಾಡೋದ್ರಿಂದ ನಿಮ್ಗೆ ಯಾವ ಥರ ತೊಂದರೆಗಳು ಬರೋದಿಲ್ಲ. ಇದು ಒಂದು ಅದ್ಭುತವಾದಂಥ ಒಂದು ಒಂದು ಮೂಲಿಕೆ ವಸ್ತುನಲ್ಲಿ ಮಾಡಿರೋದು. ಅದು ಹೇಳಿದ್ನಲ್ಲ ನಿಮಗೆ. ಈ ಥರ ಹವಳದಿಂದ ಮಾಡಿರೋಂಥದ್ದನ್ನು ಮೈನಲ್ಲಿ ಹವಳ ತಾಕ್ತಾ ಇದ್ದರೆ ಯಾವ ರಕ್ತದೊತ್ತಡನೂ ಬರೋಲ್ಲ ಅಂತ ಹೇಳ್ತಾರೆ. ಇವಾಗ ಮದುವೆ ಆದಾಗ ಈ ಒಂದು ಮಾಂಗಲ್ಯಕ್ಕೆ ಹಾಕೋದನ್ನು ಕೂಡ ಹೆಣ್ಮಕ್ಳಿಗೆ ಆಗ ಅದನ್ನು ಆ ಹವಳದನ್ನು ಮಾಂಗಲ್ಯ ಸರದಲ್ಲಿ ಹಾಕ್ತಾರೆ. ಕರೆಮಣಿ ಜೊತೆಯಲ್ಲಿ ಹವಳ ಇದ್ರೇ ಅದು ಶ್ರೇಷ್ಠ. ಏನಕ್ಕೆ ಹಾಕ್ತಾರೆ ಅಂದರೆ ಯಾವಾಗೂ ಮೈಗೆ ಅದು ಟಚ್ ಆಗ್ತಾ ಇರಬೇಕು ಅಂತ, ದೋಷ ಬರ್ಕೂಡ್ದು ಅಂತ ಅದನ್ನು ಹವಳನ ಹಾಕೇ ಹಾಕ್ತಾರೆ. ಯಾರಿಗೇ ಆಗಲಿ ಹವಳ ಇಲ್ಲದೆ ಯಾರನ್ನು ಕೂಡ ಕರೆಮಣಿ ಪೋಣಿಸೋದಿಲ್ಲ. ಹವಳ ಕರೆಮಣಿ ಜೊತೆಯಲ್ಲಿ ಹವಳ ಇರಲೇಬೇಕು. ಅದಕ್ಕಾಗಿ ಹವಳನೂ ಸೇರಿಸ್ತಾರೆ. ಹವಳ ಇರೋ ಹವಳದಷ್ಟು ಶ್ರೇಷ್ಠ ಯಾವುದೂ ಇಲ್ಲ. ಹವಳ ಅದು ಪವಿತ್ರ. ಅದು ಹವಳದಿಂದ ನಮಗೆ ಯಾವುದೇ ರೋಗ ರುಜಿನಗಳು ದೂರ ಆಗ್ತವೆ. ನಮಗೆ ಯಾವುದು ಕೆಟ್ಟ ರೋಗ ರುಜಿನಗಳು ಬರದಂಗೆ ತಡೆಗಟ್ಟುತ್ತೆ. ಇದಕ್ಕೆ ನಾವು ಡಾಲರ್ ಮಾಡಿ ಹಾಕೋಬೋದು. ನಾವು ಇದನ್ನು ನಮಗೆ ಡಾಲರ್ ಮಾಡ್ಕೊಳ್ಳೋದ್ರಿಂದ ಮತ್ತು ವಾಹನಗಳಲ್ಲಿ ಇಡೋದ್ರಿಂದ ನಮಗೆ ಯಾವ ಥರ ತೊಂದರೆಗಳು, ಆಕ್ಸಿಡೆಂಟ್ಗಳು, ಮತ್ತು ನಮಗೆ ಯಾವಾಗ ಪದೇ ಪದೇ ಮ ಗಾಡಿನಲ್ಲಿ ಹೋಗುವಾಗ ಚಿಕ್ಕ ಪುಟ್ಟ ತೊಂದರೆಗಳು ಇವೆಲ್ಲನೂ ಕೂಡ ನಮ್ಗೆ ಹತ್ತಿರ ಬರದಂಗೆ ಇದೆಲ್ಲ ನಿಯಂತ್ರಣ ಮಾಡುವಂಥದ್ದು ಒಂದು ಅದ್ಭುತವಾದಂಥ ಕ ಇದು ಹವಳ. ಈ ಹವಳನ ನಾವು ಧರಿಸೋದ್ರಿಂದ ನಮಗೆ ಅದ್ಭುತವಾದಂಥ ನಮ್ಮ ದೇಹದಲ್ಲಿ ಶಕ್ತಿ ಒಂದು ಉತ್ಪಾದನೆ ಆಗುತ್ತೆ ನಿಮಗೆ. ಅದಕ್ಕೆ ಯಾವುದು ಅಂದರೆ ಹವಳದಲ್ಲಿ ಎಲ್ಲೂ ಕೂಡ ನಾವು ಡಾಲರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇದು ಡಾಲರ್ ಮಾಡ್ಕೊಳ್ಳೋ ಸೈಜಿನಲ್ಲೇ ಇದೆ. ಇದನ್ನು ಡಾಲರ್ ಮಾಡಿ ನಾವು ಹಾಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ನಮ್ಮ ಬಾಡಿಗೆ ಟಚ್ ಆಗ್ತಾ ಇದ್ದಾಗ ನಮಗೆ ಎಲ್ಲ ರೀತಿಯಲ್ಲಿ ನಮಗೆ ಕುಜ ದೋಷ ನಿವಾರಣೆ ಆಗುತ್ತೆ. ಮದುವೆ ತೊಂದರೆ ಆಗ್ತಿರೋರು, ಮದುವೆಗೆ ನೀವು ಹುಡುಕ್ಲಾಡ್ತಾ ಇದ್ದವರು ಅಂಥವರೆಲ್ಲ ಇದನ್ನು ಮಾಡ್ಕೊಳ್ಳಿ. ಇದರಿಂದ ಮದುವೆ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.